ಪ್ರತಿ ವಾರದಂತೆ ಮತ್ತೊಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೇವೆ. ಈ ಶನಿವಾರ ನಾವು ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವ ಚಾಪ್ಟರ್ ಮೇಲೆ ನಿಮಗೆ ಒಂದು ಸ್ಪೆಷಲ್ ಸೆಷನ್ ಮಾಡ್ತಾ ಇದ್ದೇನೆ. ನಮ್ಮ ಕರ್ನಾಟಕ ಕಂಡಂತ ಒಬ್ಬ ಧೀರ ರಾಜ, ಚಾಲುಕ್ಯ ಡೈನಾಸ್ಟಿಯ ಇಮ್ಮಡಿ ಪುಲಕೇಶಿ. ಈ ಇಮ್ಮಡಿ ಪುಲಕೇಶಿಯ ಕತೆಗಳು ಇತಿಹಾಸದಲ್ಲಿ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಆದರೆ ತುಂಬ ಕಡಿಮೆ ಜನರಿಗೆ ನಮ್ಮ ಇಮ್ಮಡಿ ಪುಲಕೇಶಿಯ ಬಗ್ಗೆ ಗೊತ್ತಿದೆ. ಸೊ ಈ ಇಮ್ಮಡಿ ಪುಲಕೇಶಿ ಆತನ ಸಾಹಸ, ಆತನ ಶೌರ್ಯ ಮತ್ತು ಆತನ ಆಡಳಿತ ಹೇಗೆ ಇತ್ತು ಅನ್ನೋದ್ರ ಬಗ್ಗೆ ಒಂದು ಸ್ಪೆಷಲ್ ಸೆಷನ್ ಮಾಡ್ತಾ ಇದ್ದೇನೆ. ಆಫ್ಲೈನ್ ಮತ್ತು ಆನ್ಲೈನಲ್ಲಿ ಇರುತ್ತೆ. ಆನ್ಲೈನ್ನಲ್ಲಿ ಅಟೆಂಡ್ ಆಗುವಂಥ ಎಲ್ಲ ಜನರು ನಿಮ್ಮ ಮೊಬೈಲಲ್ಲಿ ಗೂಗಲ್ ಮೀಟ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಫ್ರೀಯಾಗಿ ಈ ಸೆಷನನ್ನು ಅಟೆಂಡ್ ಆಗ್ಬೋದು. ನಾಳೆ ಬೆಳಿಗ್ಗೆ ಅಂದರೆ ಶನಿವಾರ ಬೆಳಿಗ್ಗೆ ಆರು ಮೂವತ್ತಕ್ಕೆ ಈ ಸ್ಪೆಷಲ್ ಸೆಷನ್ ಲೈವ್ ಆಗಿ ಶುರುವಾಗಲಿದೆ. ಮತ್ತು ಭಾನುವಾರ ಸಂಜೆ ಆರು ಗಂಟೆಗೆ ಮತ್ತೆ ಲೈವ್ ಆಗಿ ಸೇಮ್ ಸೆಷನ್ ನಿಮಗೆ ಟೆಲಿಕಾಸ್ಟ್ ಮಾಡ್ತಾ ಇದ್ದೇವೆ. ಯಾವುದೂ ಚಾರ್ಜಸ್ ಇರಲ್ಲ. ಯಾರು ಈ ಕರ್ನಾಟಕ ರಾಜ್ಯದ ಇತಿಹಾಸ ಮತ್ತು ಇಮ್ಮಡಿ ಪುಲಕೇಶಿಯ ರಾಜ್ಯಾಡಳಿತ ಬಗ್ಗೆ ನೀವು ತಿಳ್ಕೊಳ್ಳೋಕೆ ಆಸಕ್ತಿ ಪಟ್ಟರೆ ತಪ್ಪದೆ ಈ ಸಂಡೇ ಸಾಯಂಕಾಲ ಆರು ಗಂಟೆಗೆ ಗೂಗಲ್ ಮೀಟಿಂದ ಲಾಗಿನ್ ಆಗಿ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ವಾಟ್ಸ್ಆ್ಯಪ್ ಮುಖಾಂತರ ಗೂಗಲ್ ಮೀಟ್ ಲಿಂಕ್ ಸಿಗುತ್ತೆ. ನೀವು ಡೈರೆಕ್ಟಾಗಿ ಈ ಸೆಷನನ್ನು ಜಾಯ್ನ್ ಆಗ್ಬೋದು. ಈ ವಿಷಯನ ದಯವಿಟ್ಟು ಮುಂದೆ ಶೇರ್ ಮಾಡಿ. ನಮಸ್ಕಾರ.